ನದಿ ದಡ ದಡ. ಇವರಿಬ್ರು ಇಬ್ರು ಔಟ್, ಆಚೆ ಬನ್ನಿ. ಏಯ್ ತಳ್ಬೇಡ, ಹೋಯ್ತಾಳೆ ಸುಮ್ಮನಿರು. ದಡ ಬನ್ನಿ ನಕುಲವರೇ, ಗುಮ್ಮಿಯವರೇ ಆಚೆ. ನದಿ ದಡ ನದಿ ನದಿ ದಡ ನದಿ ದಡ ದಡ. ಇವಾಗ running in the running in the morning in the motor. Stop.
Stop.
ಅವಳು ಗೊತ್ತಿಲ್ಲ ಇವಾಗ. ನಾನು ಹೇಳ್ತೀನಿ ಅವಳು. ಗುಮ್ಮಿ ಆಚೆ ಬಾ, ಸುಮ್ಮನೆ ನಗ್ಸಾಯ್ತು.
ಹೋಗಿ ಬಾರಪಲ್ಲಿ.
ಏಯ್ ಮುಚ್ಚೆ. ಬಾರ ಆಚೆ. ಹಾಂ, ಅವರಿಬ್ಬರವ್ರು ನಗ್ಸ. ಏಯ್ ವಾರ ಈ ಕಡೆ ಖುಷ. Running, stop stop. Running in the motor, running in the motor, running in the motor, running in the motor. Stop stop. ಅವನ್ನ ಟಚ್ ಮಾಡಂಗಿಲ್ಲ ನಕುಲ, ಹಿಂದೆ ಯಾರು. ಈ ಕಡೆಗೆ ಬರ್ರಿ.
Motor. Running in the motor.
Stop.
Auto.
ತಲೆ ಹೋಗಿ ನಿಂತ್ಕೋ. ನಗಾಡ್ಬೇಡ, ಅಲ್ಲೇ ಹೋಗು. ಅವ್ರ ಥರ ನಿಂತ್ಕೊ ಹೋಗಿ.
ಆಟ.
ನಗಾಡ್ಬೇಡ, ಹೋಗು.
ಆಚೆ ಹೋಗು.
ಅವ್ನು ಅಡ್ಡ ಕೊಡ್ತಾನೆ.
ಔಟು. ಕಣ್ಮುಚ್ತಾಳೆ.
ಏಯ್ ನೋಡ್ಲಿಲ್ಲ ನಾವು, ಮತ್ತೆ ನಗ್ಸೋ ಬರ ನಗ್ಸಾಯ್ತು. ಅವಳ ಪಾಪ ಹಂಗೆ ಇದ್ಲು ಸುಮ್ಮನೆ. ಅವಳಿಗೆ ಹೊಡೆಯಂಗಿಲ್ಲ ಹಂಗೆಲ್ಲ, ನೀನು ಆ ಥರ ಹೊಡೆದ್ರೆ.
ನಂಗೆ ಹೊಡ್ದ ಅವಾಗೆ ಕೆಪ್ಪಲಕ್ಕೆ.
ಅವಳು ನಗಲ್ಲ, ನೆಕ್ಸ್ಟ್ ಹೋಗು.
ನಂಗೂ ಹೊಡ್ದ. ಚಿಕ್ಕಿ ಬಳಪ ಕೊಡಿಲೆ ಚಿಕ್ಕಿ ಬಳಪೆ ಅಲ್ಲ.
ಏಯ್, ಫಸ್ಟ್ ಅವ್ನ
ಕನ್ನಡ.
ಬ್ಲ್ಯಾಕ್ ನಗ್ಸ್ಲಾ.
ಆಟೋ.
ಇಲ್ಲ.
ನೋಡು ಮಾತು.
Running in the motor.
Motor. Running in the motor. Run, run, run. Running in the motor. Run, run, run. Stop.
ಯಾರು ಇವನು? ಯಾರು ಯಾರು ಇವನು? ಯಾರು ನೀನು? ಯಾರು
ಸಿಂಗಾಳಿ ಔಟು ಬಿಡು, ನಕ್ಬಿಟ್ಟ ಕಣ.
ಯಾರು ನೀನು? ಯಾರು ನೀನು?
ಏಯ್ ಹೋಗಿ ಹೋಗೆ.
ಇಲ್ಲ, ನಾನು
ಇದು ಬೇರೆ.
ದೂರ ನಿಂತ್ಕೊಳ್ಳಿ ಎಲ್ಲ, ದೂರ ದೂರ ನಿಂತ್ಕೊಳ್ಳಿ.
ಇಬ್ಬರೇ ನಾನು ಎಷ್ಟರ ಹೇಳ್ಬೋದು, ಅಷ್ಟರ ಇಟ್ಕೋಬೇಕು.
ಹಿಂಗೆ.
Running in the motor, running in the motor, running in the motor, running in the motor. 3 3 3. ನಾನು ಕರೆಕ್ಟಾಗಿ ಹೇಳಿದ್ದು, ಕರೆಕ್ಟಾಗಿ ಹೇಳಿದ್ದು. Running in the motor, running in the motor. 2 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 2, ಇಬ್ಬಿಬ್ರು. Running in the motor, running in the motor. 4 4 4. Nakula 4 4. ಫಸ್ಟಿಂದ. ಏ ಸುಮ್ಮನಿರಕ್ಕಾಗಲ್ವ ನಿಂಗೆ? ಮೂರು ಸಮ ಆಗಲ್ವಾ? ಅದು ತಮಾಷೆ ಮಾಡಿದ್ದು. ಗಾಡಿ ಹೋಗ್ಲಿ ಇರ್ರಿ. ಹಾಂ, start. Running in the motor, running in the motor. 4. ಓಯ್ ಓಯ್, ಇಬ್ರು ಆಚೆ ಕಳಿಸಿ. ಕುಶಾಲ್ ಹೋಗಿ, ಕುಶಾಲ್ ಕುತ್ಕೋ ಬಾ ಇಲ್ಲಿ. ಇವನೊಬ್ಬ ಮಗು ಕೈ ಹಾಕೊಂಡು ಆ ಕಡೆ ಕುತ್ಕ. ರನ್ನಿಂಗ್ ಇನ್ the motor. ಇದು ಗಾಡಿ ಹೋಗ್ಲಿ, ಗಾಡಿ ಹೋಗ್ಲಿ, ಗಾಡಿ ಹೋಗ್ಲಿ, ಬರ್ರಿ ಈ ಕಡೆ. ದೂರ ದೂರ ಸರ್ಕಲ್ ಮಾಡಬೇಕು. Running in the motor, running in the motor, running in the motor. ಬಾರೆ ಔಟ್ ಆಗಿದ್ಯಾ ಆಚೆ ನೀನು? Running in the motor. ಇಬ್ರು.
ತ್ರೀ ಹೇಳಕ್ಕಲ್ವಾ? ಇದು ಸಮ ಸಮ ಅಲ್ವಾ?
Running in the motor. ಏಯ್, start. Running in the motor, running in the motor. Nakula ಹೊಡಿತೀನಿ. Running in the motor. ಈ ಮೂರು ಜನ. ಓಹೋ ಹೋ, ಮೂರು ಹೇಳಿದ್ದು, ಒಬ್ರನ್ನ ಆಚೆ ಕಳಿಸಿ.
ಯಾರಾದ್ರೂ ಹೋಗ್ಬೇಕು.
ಗುಮ್ಮಿ ಯಾಕೆ ಹೋಗ್ಬೇಕು? ಗುಮ್ಮಿ ಬಿಡ್ಬೇಡ ಕಡೆ, ನೀನು ಇಟ್ಕೊಳ್ಳಿ ಬಿಗ್ಯಾಗೆ. ಓಯ್, ಅವಳು ಯಾಕೆ ಹೋಗ್ಬೇಕು?
ಫಸ್ಟಿಂದ ಆಡ್ರ, ಫಸ್ಟಿಂದ ಆಡ್ರಿ.
ಏಯ್, ದೂರ ದೂರ ನಿಂತ್ಕೊಳ್ಳಿ. ಅಯ್ಯ ನಕುಲ ಯಾಕೆ? Running in the motor, running in the motor. ನಾಲ್ಕು.
ಹೋಗ್ಲೆ, ನಾನು ಹೇಳಿಕೆ ಮಾತ್ರ ಫಸ್ಟಿಂದನೇ ಅಂದ್ಬಿಟ್ಟು.
Running in the motor. ತಡಿ ತಡಿ, ಗಾಡಿ ಹೋಗ್ಲಿ. ಹಾಂ, running in the motor, running in the motor. ಮೂರು ಮೂರು. ಗುಮ್ಮಿ ಔಟು ಬಾ. Running in the motor, running in the motor. ದೂರ ದೂರ ಓಡಬೇಕು. ರನ್ನಿಂಗ್ ಇನ್ the motor. ದೂರ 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 ದೂರ. Running in the motor. Nakula ದೂರ ಓಡು, ಮೋಸ ಮಾಡ್ತೀಯ ನೀನು. ದೂರ. ಐ ನಿಂತ್ಕೊಳ್ರೆ. ಐ ದೂರಕ್ಕೆ ಹೋಗ್ರೆ, ಎಲ್ಲ ದೂರ ದೂರಕ್ಕೆ ಹೋಗ್ರೆ, ದೂರ ದೂರ ಓಡ್ರೆ, ಅಗ್ಲ ಮಾಡ್ರಿ, ಸರ್ಕಲ್ ಅಗ್ಲ ಮಾಡಿ. ಹಾಂ, ರನ್ನಿಂಗ್ ಇನ್ the motor. ಯಾರು ಹತ್ರಕ್ಕೆ ಹೋಗಂಗಿಲ್ಲ. Running in the motor. ಇಬ್ರು ಇಬ್ರು ಇಬ್ರು. ನಕುಲ ಔಟ್. ಅವರಿಬ್ರು ವಿನ್ನರ್ಸು. ಗುಡ್. ಅವಳು ವಿನ್ನೂ ಆಗಲ್ಲ, ಚಾನ್ಸ್ ಇಲ್ಲ, ಸುಮ್ಮನಿರು.
ಯೋಗು ಬಾರ್ಪ ಒಳಗೆ ಹೋಗು.
ನದಿ. ಏಯ್ ಸಿಂಗಳಿ, ಇಲ್ಲಿ ನೋಡು. ನದಿ ದಡ
ಅಲ್ಲೇ ಅಲ್ಲೇ ಇರು ಯೋಗು. ಹಿಂದಕ್ ಬಾ, ಹಿಂದಕ್ ಬಾ.
ನದಿ.
ಒಳಗೆ ಹೋಗು, ಒಳಗೆ ಹೋಗು.
ಏ ಹೋಗಿ ಆಚೆಗೆ ನೀನು, ನೀನು ಔಟ್.
ಏ ಹೋಗಿ ಇಲ್ಲ, ಅವಳೆಲ್ಲ ಔಟ್ ಆಗಿದ್ದು.
ನದಿ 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 ದಡ ನದಿ ದಡ
ಹೋಗಿ ಹೋಗು ಇಲ್ಲ, ಹೋಗಪ್ಪ, ಹೋಗು ಬಾ. ಕುಶಾಲ ಔಟು.
ದಡ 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 ನದಿ ನದಿ. ಆ ಸಿಗಲಿ ಬಾ. ನದಿ ದಡ. ನಿಮಿಷ ಇರ್ರಿ. ನದಿ ದಡ ದಡ ನದಿ ನದಿ ದಡ ದಡ. ಏ ಬರ.
ನಕುಲ ಔಟು.
ನದಿ ದಡ ದಡ ನದಿ ನದಿ ದಡ ದಡ ನದಿ ನದಿ. ಏ ಇವಳು ಔಟುಳು ನೀನೆ.
ಇಲ್ಲ, ಅವ್ರಿಗೆ ಟಚ್ ಮಾಡಿಲ್ಲ.
ನದಿ ನದಿ ದಡ ದಡ. ಡ್ಯಾನ್ಸ್.
ನಾನ್ ವಿನ್ನರ್ ಆದೆ.
ಹೋಗಿ ಹಿಂದಕ್ಕೆ ಹೋಗು.
ಎರಡ್ ಸತಿ ವಿನ್ನು. ಚಿಕ್ಕಿ ಬಳಪಿಲ್ಲ ಅಲ್ಲಿ.
ಏ ಏನಾರ ಮೆಟ್ಕೊಂಡದೆ ಓಕೆ ಅಲ್ಲಾಡ. ಗೆದ್ದಿದ್ದು ಯಾರು? ಗೆದ್ದಿದ್ದು ನೀನು ಒಬ್ಳು ಡಾನ್ಸ್ ಆಡ್ಬೇಕು ಕಣೆ, ಇವರೆಲ್ಲ ಆಡಂಗಿಲ್ಲ, ನೀನೇ ತಾನೇ ವಿನ್ ಆಗಿದ್ದು.
ಗೆದ್ದೆ ನಾನು, ಎಸತಿ ಗೆದ್ದೆ.
ಹೌದಾ? ಇವೆಲ್ಲ ಯಾವ ಸ್ಟೆಪ್ಪು?
ಗಣಪತಿ.
ವಿನ್ನರ್ಸ್ನ ಮ್ಯಾಕ್ ಎತ್ಬಿಟ್ಟು. ಏ ಬಿಡ್ರ, ಎತ್ತಾಕ್ಬಿಟ್ಟಿರ ಅವಳ. ಏಯ್ ಬಿಡ್ರ. Start.
Running in the motor, run, run, run. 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 Stop, stop.
ನಗ್ಬಾರ್ದು ಅಮ್ಮ, ಅವನು ಹೆಂಗಾರ ಆಡ್ಲಿ, ನಗ್ಬೇಡ ನೀನು. ಔಟ್ ಇಲ್ಲ. ಆ ಆಡು, ಇಲ್ಲ ಕಣ. ಬೇರೆ ಥರ ನಗ್ಸಕ್ ಟ್ರೈ ಮಾಡ್ಬೇಕು ನಕ್ಕು. ಸಿಂಗಳಿ ಸಿಂಗಳಿ ಔಟ್ ಬಿಡು. ಬಾಚ್ ಬಾ. ರನ್ನಿಂಗಿಂದ ಮೋಟರ್ ಮತ್ತೆ ತಡೀರಿ, ಅಜ್ಜಿ ಹೋಗ್ಲಿ.
Run, run, run. Running in the motor, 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 run, run, run. Stop.
ಆಟಳು ಪುಣ್ಯ ಔಟು ಬಾ, ನೀನು ಔಟು ಕಣ. ಆಳೆತ್ತು.
ನೀನು ಒಂದೊಳ್ಳು ನೀನು ಹೇಳ್ತಾ. Running in the water, run, run, run. Running in the water, run, run, run.
ಎರಡು ಎರಡು ಎರಡು. ಸಿಂಗಲ್ ಔಟ್ ಬಾ.
Running in the water, run, run, run. Running in the water, run, run, run. Running in the water, run, run, run.
ಮೂರು ಮೂರು ಮೂರು. ನೀನು ಔಟು ಬಾ ಕುಶಾಲ್.
Running in the water, run, run, run. Running in the water, run, run, run.
ಇಬ್ರು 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 ಇಬ್ರು. ಅವರಿಬ್ರು ವಿನ್ನರ್ಸ್, ಅವರಿಬ್ರು ವಿನ್ನರ್ಸ್.
ಈಗ
ಸೈಡ್ ಪ್ಲೀಸ್. ವಿನ್ನರ್ಸ್ ಮುಖ ತೋರಿಸಿ. ನದಿ ದಡ ನದಿ ಏ ಗುಮ್ಮೆ ದಡ ನದಿ ದಡ ದಡ ಬಾ ನಕುಲ ಆಚೆ. ಗುಮ್ಮಿ ನಕುಲ ಆಚೆ ಬರ್ಬೇಕಷ್ಟೇ. ನಾನು ಹೇಳೇ ಇಲ್ಲ, ನಿಂತ್ಕೊಳ್ರ ಫಸ್ಟ್ ಸುಮ್ಮನೆ. ನದಿ ಏ ಹೋಗಿ ಆಗ ಆಡೋಗೋ. ದಡ ನದಿ ನದಿ ಮಿಸ್ ಆಗಿ ಗ್ರಿಪ್ ಆಗಿದ್ದಾಳೆ ಅವಳು, ಆ ಕಡೆ ಹೋಗಿಲ್ಲ ಬಿಡು. ನದಿ ದಡ ದಡ ಎಲ್ಲಾರು ಹೊಟ್ಟೆ ಎಲ್ಲ ಆಚೆ ಬಂದ್ಬಿಟ್ರು. ಅದನ್ನೇ ನನ್ನ ನದಿ ಹೇಳಿದ್ದಾಗ ಎಲ್ಲ ಆಚೆ ಬಂದವ್ರು ಯಾರ್ಯಾರು. ದಡ ದಡ ಬಾರೋ ನೀನ್ ಆಚೆ. ನದಿ ನದಿ ದಡ ದಡ ನದಿ ನದಿ ದಡ ದಡ ನದಿ ನದಿ ಗುಮ್ಮಿ ಬಾಚಿಗೆ. ನದಿ ದಡ ದಡ ಓ ಬಾಚಿ. ಹಂಗೆಲ್ಲ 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 ಆಡಂಗಿಲ್ಲ. ನದಿ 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 ದಡ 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 ನದಿ ನದಿ ದಡ ನದಿ ದಡ ನದಿ ದಡ ನದಿ ದಡ ದಡ ಬಾಚಿಗೆ. ನದಿ ದಡ ನದಿ ದಡ. ಏಯ್ ಸಿಂಗಲ್ ಒಟ್ಟು ಬಿಡು. ವಿನ್ ಪುಣ್ಯ. ಬಾಯ್ ಬಾಯ್. ಏಯ್ ಬಿಡ್ರ, ಎತ್ತಾಕ್ಬಿಟ್ಟಿರಲ್ಲ. ಏಯ್ ಬಿಡ್ರ.